ಇನ್ನು ನಮ್ಮ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಸಿ ಬ್ಯಾಕ್ಗ್ರೌಂಡ್ ಹೇಳ್ಬಿಡ್ತೀನಿ ಅವರೇ ಒಂದು ಸಲ ಶಿವಮೊಗ್ಗದಲ್ಲಿ ಅನಿಸುತ್ತೆ ಪ್ರೆಸ್ ಮೀಟ್ ಮಾಡೋವಾಗ ಹೇಳ್ಕೊತಾರೆ ನನಗೆ ಕನ್ನಡ ಓದೋಕ್ಕೆ ಬರೆಯೋಕೆ ಸರಿಯಾಗಿ ಬರಲ್ಲ ಅಂತ ಓದಕ್ಕೆ ಬರೆಯೋಕೆ ಬರಲ್ಲ ಬಟ್ ಮಾತಾಡೋದು ನೀಟಾಗಿ ಮಾತಾಡ್ತಾರೆ ನಾನು ಅನೇಕ ಸಲ ಮಾತಾಡಿದ್ದೀನಿ ಅವರು ತುಂಬ ನೀಟಾಗಿ ಮಾತಾಡ್ತಾರೆ ಅದು ಹುಡುಗರ ತಲೆಯಲ್ಲಿದೆ ರೀ ನೆನಪಿದೆ ಹುಡುಗರಿಗೆ ಇವತ್ತು ಇದೇನೋ ಪೇಸ್ ಸಂಸ್ಥೆಯ ಮುಖಾಂತರ ಉಚಿತ ಆನ್ಲೈನ್ ಕೋಚಿಂಗ್ ತರಬೇತಿಗೆ ಚಾಲನೆ ಕೊಡ್ತಾ ಇದ್ರು ಇವರು ನೀಟು ಜೆ ಡಬಲ್ ಇ ಸಿ ಇ ಟಿ ಅದಕ್ಕೆಲ್ಲ ಪೇ ಸಂಸ್ಥೆಯವರು ಉಚಿತವಾಗಿ ತರಬೇತಿ ಕೊಡ್ತಾರಂತೆ ಅದನ್ನು ಹೇಳ್ತಾ ಇರುವಾಗ ಯಾವುದೋ ಒಬ್ಬ ಹುಡುಗ ಅಂದ್ಬಿಡ್ತಾನೆ ಅಲ್ಲಿ ವಿದ್ಯಾಮಂತ್ರಿಗೆ ಕನ್ನಡನೇ ಬರೋದಿಲ್ಲ ಅಂತ ಹುಡುಗ ಅಂದ್ಬಿಡ್ತಾನೆ ಆರಂಭದಲ್ಲಿ ನಾನು ಆ ವೀಡಿಯೋ ನೋಡಿದೆ ಅದನ್ನ ಆರಂಭದಲ್ಲಿ ಸ್ವಲ್ಪ ಲೈಟಾಗಿ ತಗೊಳ್ತಾರೆ ಆ ನಂತರ ಯಾರು ಅವನ ಹಾಗೆ ಮಾತಾಡೋದು ಅವು ಡೀಟೇಲ್ಸ್ ತಗೊಳ್ಳಿ ಕ್ರಮ ಕೈಗೊಳ್ಳಿ ಅಂತ ಕ್ರಮ ಕೈಗೊಳ್ಳಿ ನಾನು ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ದಿಸ್ ಈಸ್ ನಾಟ್ ಅಕ್ಸೆಪ್ಟಬಲ್ ಮೊದಲು ಆರಂಭದಲ್ಲಿ ಹೇಳಿದ್ರಲ್ಲ ಸಿ ಓದಕ್ಕೆ ಬರೆಯೋಕ್ಕೆ ಸರಿಯಾಗಿ ಕನ್ನಡ ಬರೋದಿಲ್ಲಪ್ಪ ಅವ್ರಿಗೆ ಮಾತು ನೀಟಾಗಿ ಆಡ್ತಾರೆ ಅದನ್ನ ಅವರೇ ಹೇಳಿದ್ದು ಕೇಳಿಸ್ಕೊಳ್ಳಿ ಒಮ್ಮೆ ಎಸ್ ಎಸ್ ಎಲ್ ಸಿಯಲ್ಲಿ ನಾನು ಕನ್ನಡ ಓದ್ಬೇಕಂತ ತಪ್ಪು ಓದ್ತೀನಿ ಕಷ್ಟ ಹೇಳ್ಬಿಡ್ತೀನಿ ಯಾಕೆಂದ್ರೆ ಟೀಕಾ ಟಿಪ್ಪಣಿ ಮಾಡಕ್ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ ಅದನ್ನ ಬರಲ್ಲ ಮಾತಾಡೋದ್ರ ಕಡೆ ಮಾತ್ರ ಓದೋದ್ರ ನಿಮ್ಗೆ ಸ್ವಲ್ಪ ತೊಂದರೆ ಇದೆ ಏನು ತಪ್ಪೇನಿಲ್ಲ ಹಂಗಂದ ತಕ್ಷಣ ನಾನು ಕೆಟ್ಟವನಾಗಲ್ಲ ಅವ್ನು ಬರೀ ಪಾಸ್ ಆಗಿದ್ರೆ ಅವನೇನು ಒಳ್ಳೆಯವನಲ್ಲ ಭರತ್ ಏನಂದ್ರೆ ಬ್ಯಾಕ್ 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 ಬಾ ಭರತ್ ಯಾರು ಅವನು ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ ಆ ಅವ್ರ ಬೇರೆ ಅದ್ದ ಹಾಕೊಂಡು ಹೊಡಿತಾರ ನೋಡಿ ಭರತ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ ರೆಕಾರ್ಡ್ ಮಾಡಿ ಟೇಕ್ ಆಕ್ಷನ್ ಎಗೇನ್ಸ್ಟ್ ಡೇಮ್ ದಿಸ್ ಇಸ್ ವೆರಿ ಸ್ಟೂಪಿಡ್ ನಾಚಿಕೆ ಆಗ್ಬೇಕು ಅವನಿಗೆ ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ ಬಿ ದಿಸ್ ಹ್ಯಾಸ್ ಟು ಬಿ ಟೇಕನ್ ಅಪ್ ವೆರಿ ಸೀರಿಯಸ್ಲಿ ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳದ ಯಾ ಯು ಹಾವ್ ಟು ಟೇಕ್ ನಾನು ಅದನ್ನ ಸುಮ್ಮನೆ ಓಕೆ ಅದು ಯಾರು ಅಂತ ಹೇಳಿ ನೋಡಿ ಆಮೇಲೆ ಈಗ ತಗೊಳ್ಳಿ ಈಗ ಮೀಡಿಯಾದವ್ರು ಆಗ್ತಾರಪ್ಪ ನಿಲ್ಸ್ರಪ್ಪ ಈ ಪ್ರೋಗ್ರಾಮ ಹಾಕಿ ಇನ್ನೊಂದ್ ದಿವಸ ಬೇಕಾದ್ರೆ ನೀವು ಹಾಕೊಳಂತೀ ನೀವು ಅಲ್ಲ ಮಾಧ್ಯಮದವರಿಗೆ ಇನ್ನೊಂದ್ ದಿವಸ ಇದ್ ಹಾಕೊಳ್ಳಿ ಬಟ್ ಡೋಂಟ್ ಯಾಕಂದ್ರೆ ದಿಸ್ ಇಸ್ ಇಂಪಾರ್ಟೆಂಟ್ ಪ್ರೋಗ್ರಾಮು ಅದನ್ನ ಅಸಹ್ಯ ಮಾಡೋದು ಬೇಡ ಯಾವನ್ನ ತಲೆ ಕೆಟ್ಟವ್ ಮಾಡ್ತಾನೆ ಅಂತ ಹೇಳಿದ್ರೆ ನಾವು ಮಾಡೋಕ್ಕಾಗಲ್ಲ ಯಾರು ಮಾತಾಡ್ತಾರೆ ಬರುತ್ತನ್ನೋನಿಗೆ ಕೊಡಿ ಅಷ್ಟು ಸಿಟ್ಟು ಮಾಡ್ಕೋಬೇಕಾಗಿಲ್ಲ ಶಿಕ್ಷಣ ಸಚಿವರೇ ಮಕ್ಕಳು ಮಾತಾಡಿದ್ದಾರೆ ಒಬ್ಬ ಐ ಎ ಎಸ್ ಅಧಿಕಾರಿ ಹೇಳಿರಲಿಲ್ವಾ ಶಾಲೆಗಳ ಮೇಲೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಿರೋದನ್ನು ಅಳಗಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನೆ ಅಂತ ಬರೆಸಿದ್ರು ಒಬ್ಬ ಐ ಎ ಎಸ್ ಅಧಿಕಾರಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನೆ ಮಾಡು ಅದರಿಂದ ಪ್ರೇರಣೆ ತಗೊಂಡು ಒಬ್ಬ ಹುಡುಗ ಏನು ಪ್ರಶ್ನೆ ಮಾಡಿದ್ದಾನೆ ಅದಕ್ಕೆ ಸಿಟ್ ಮಾಡ್ಕೊಳ್ಳೋದು ಆ್ಯಕ್ಷನ್ ತಗೊಳ್ಳೋದು ಏನಿದೆ ಬೇಡ ಅದೆಲ್ಲ ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರುತ್ತೆ